ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಲ್ಲಿ ಉಗ್ರರ ಕ್ಯಾಂಪ್ ಉಡೀಸ್, ಅಲ್ಲಿ Pakistan ದ ಸೈನಿಕರು ಛಿದ್ರ, Pakistan ದ ಸೇನಾ ವಾಹನವೇ ಛಿದ್ರ ಛಿದ್ರ. Pakistan ಈಗ ಬಾಯಿ ಬಡ್ಕೊಳ್ತಿರೋದು ಯಾಕೆ? ಡಬಲ್ ಶಾಕ್ Pakistan ಕ್ಕೆ. ಮತ್ತೊಂದ್ ಕಡೆಗೆ ನೋಡಿ, ಪಿಕ್ಚರ್ ಅಭಿ ಬಾಕಿ ಹೇ ಅಂತಿರೋದು ಯಾಕೆ? ಸೇನೆ ಬೇರೆಯದ್ದೇ ಒಂದು ಕಾರ್ಯಾಚರಣೆ ಕೈಗೆತ್ಕೊಳ್ತಿರೋದ್ರ ಮಹತ್ವದ ಸುಳಿವು. ದಿಢೀರಂತ ಈಗ ಮತ್ತೆ Ajith doval ಅವ್ರ ಜೊತೆ Modi ಮೀಟಿಂಗ್ ಆಗ್ತಾ ಇದೆ. ಸಿ ಡಿ ಎಸ್ rajnathsingh ಅವರ ಮೀಟಿಂಗ್ ಆಗ್ತಾ ಇದೆ. ಎಲ್ ಒ ಸಿಯಲ್ಲಿ ಪರಿಸ್ಥಿತಿ ಕೈ ಮೀರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಎಲ್ಲ ಅಪ್ಡೇಟ್ಸ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Pakistan ಕ್ಕೆ ಟೆನ್ಷನ್ ಆಗಿರೋದೇ ಇಲ್ಲಿ. ಅಧಿಕೃತವಾಗಿ ಭಾರತ ಒಂಬತ್ತು ಪಾಯಿಂಟ್ ಅಲ್ಲಿ ಬ್ಲಾಸ್ಟ್ ಮಾಡಿದೆ. ತೊಂಬತ್ತು ಜನ ಉಗ್ರರ ತಲೆ ಉರುಳಿದೆ. ಒಂದು ರಾತ್ರಿ ತೊಂಬತ್ತು ತಲೆಗಳು ಫಿನಿಶ್ ಆಗಿರೋದಲ್ವಾ? ಜೈಷೆ ಮೊಹಮ್ಮದ್, ಎಲ್ ಇ ಟಿ ಇನ್ನಿತರ ಪ್ರಮುಖ ಉಗ್ರ ತಲೆಗಳು ಉರುಳಿರೋದು, ಅವರ ಕ್ಯಾಂಪ್ ಉಡೀಸ್ ಆಗಿರೋದು, ಇಷ್ಟೆಲ್ಲ ಆಗಿದೆ ಅಲ್ವಾ? ಮತ್ತೊಂದ್ ಕಡೆ Pakistan ಬಾಯ್ ಬಾಯ್ ಬಡ್ಕೊಳ್ತಿರೋದಕ್ಕೆ ಕಾರಣ Pakistan ದ ಮಿಲಿಟರಿ ವಾಹನ ಬ್ಲಾಸ್ಟ್ ಆಗಿದೆ, ಅದು ಬಲೂಚಿಗಳಿಂದ. ಒಂಬತ್ತು ಜನ ನಿನ್ನೆ ಸಿಕ್ಕಾಗ ಏಳು ಎಂಟು ಅಂತ ಹೇಳಲಾಗ್ತಿತ್ತು, ಬಟ್ ಒಂಬತ್ತು ಅಂತ ಈಗ ಇಂಜೂರ್ ಆಗಿರೋರೆಲ್ಲ ಸೇರಿ ಈಗ ಮೃತಪಟ್ಟಿರೋರು ಒಂಬತ್ತು ಜನ ಅಂತ ಹೇಳಲಾಗ್ತಿದೆ. ಸೇನಾ ವಾಹನನೂ ಬ್ಲಾಸ್ಟು, ಛಿದ್ರ ಛಿದ್ರ. ಚೀನಾದಿಂದ ಬರ್ತಾ ಇದ್ದಂಥ ಮಿಲಿಟರಿ ಶಸ್ತ್ರಾಸ್ತ್ರಗಳು Pakistan ಕ್ಕೆ ಹೆಲ್ಪ್ಗೆ ಬರ್ತಾ ಇದ್ದದ್ದನ್ನ ಬಲೂಚಿಗಳು ಬ್ಲಾಸ್ಟ್ ಮಾಡಿದ್ರು. ಎಲ್ಲ ಅಪ್ಡೇಟ್ ಕೊಟ್ಟಿದ್ದೀವಿ. ಒಂದ್ ರೀತಿಯಲ್ಲಿ ಭಾರತ ಕಡೆಗೆ Pakistan ಹೇಳ್ತಿರೋದೇನು ಅಂದ್ರೆ, ಇವರು ಔಟ್ಸೋರ್ಸ್ ಕೊಟ್ಟು ಅಟ್ಯಾಕ್ ಮಾಡಿಸ್ತಿದ್ದಾರೆ ಬಲೂಚಿಗಳಿಂದ, ಈ ಕಡೆ ನೇರವಾಗಿ ಹೊಡಿತಿದ್ದಾರೆ, ಅಲ್ಲಿ ಬಲೂಚಿಗಳಿಂದ ಹೊಡೆಸ್ತಿದ್ದಾರೆ ಅಂತ Pakistan ಗಂಭೀರ ಆರೋಪ ಮಾಡ್ತಾ ಇದೆ. ಅವರ ಆರ್ಮಿಯನ್ನ ಕಂಗಾಲು ಮಾಡಿದ್ದಾರೆ. ಇಲ್ಲಿ Pakistan ಭಾರತದ ಕಡೆಗೆ ಕಣ್ಗಾವಲಿಟ್ಟು ಕಾಯ್ಬೇಕೋ, ಅಟ್ಯಾಕ್ ಮಾಡ್ಬೇಕೋ ಅಥವಾ ಒಳಗೊಳಗೆ ತಪ್ಪಿಸ್ಕೊಳ್ಬೇಕೋ ಅನ್ನೋ ಪರಿಸ್ಥಿತಿ ಒಂದು ಡಬಲ್ ಶಾಕ್. ಅಲ್ಲೊಂದು ಹೊಡೆತ, ಇಲ್ಲೊಂದು ಮಹಾ ಹೊಡೆತ. ಅಲ್ಲಿ ಬಲೂಚಿಗಳು ಒಂದೊಂದೇ ಒಂದೊಂದೇ ಸಣ್ಣ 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 ಹೊಡೆತ ಅನ್ಕೊಂಡು ಸಿಕ್ಕಾಪಟ್ಟೆ ಹೊಡೆತ ಕೊಡ್ತಿದ್ದಾರೆ. ಇದರ ನಡುವೆ ನೋಡಿ, ನಮ್ಮ ಸೇನೆಯ ಮಾಜಿ ಮುಖ್ಯಸ್ಥರು ಒಂದು ಟ್ವೀಟ್ ಮೂಲಕ ಅಚ್ಚರಿಯ ಸಂದೇಶ ಕೊಟ್ಟಿದ್ದಾರೆ. ಅಭಿ ಪಿಕ್ಚರ್ ಬಾಕಿ ಹೇ ಅಂತಿದ್ದಾರೆ ಅವರು. ಯಾರು? ಮನೋಜ್ ನರವಣೆ ಅವರು. ಪಿಕ್ಚರ್ ಇನ್ನು ಬಾಕಿ ಇದೆ, ಇದು ಟ್ರೇಲರ್ ಅಷ್ಟೇ ಅಂತಿದ್ದಾರೆ. ಸೊ ಒಂದ್ ರಾತ್ರಿಗೆ ಬೆಚ್ಚು ಬಿದ್ರೆ ಹೇಗೆ Pakistan? ಈಗ ಓಡೋಕ್ಕೂ ಆಗದೆ ಕಂಗಾಲಾಗಿದ್ದಾರೆ ಅಲ್ಲಿನ ಜನ, ಶೇಕ್ ಆಗಿದ್ದಾರೆ, ಮದ್ರಸಾಗಳು ಛಿದ್ರವಾಗಿರುವಂತಹ ದೃಶ್ಯ. ಸಾಕ್ಷಿ ಕೇಳ್ತೀರಾ? ಸಾಕ್ಷಿ ಎಷ್ಟು ಬೇಕೋ ಅಷ್ಟು ಸಿಗ್ತಾ ಇದೆ ನೋಡಿ ಈ ಸಲ.
ಈ ದೃಶ್ಯ ನೋಡಿ, ಅಲ್ಲಿನ ಮದ್ರಸಾಗಳು ಹೆಂಗೆ ಒಂದು ಅವಶೇಷ ಹುಡುಕಬೇಕು ಆ ರೀತಿಯಲ್ಲಾಗಿದೆ ಅಂತ. ಒಂದು ದಾಳಿಗೆ ಇಷ್ಟು ಕಂಗಾಲಾದ್ರೆ ಹೆಂಗೆ, ಇನ್ನೂ ಪಿಕ್ಚರ್ ಬಾಕಿ ಇದೆ ಅನ್ನೋ ಸಂದೇಶ ನಮ್ಮ ಪ್ರಮುಖರ ಕಡೆಯಿಂದ ಹೋಗ್ತಾ ಇದೆ. ಈ ಸಂದೇಶದ ಜೊತೆಗೆ ನೋಡಿ ಎಕ್ಸ್ಪರ್ಟ್ಸ್ ಹೇಳ್ತಿರೋದೇನು, ಮ್ಯಾಕ್ಸಿಮಮ್ ಲಿಮಿಟ್ ಈ ಸಲ ಈ ನಿನ್ನೆ ದಾಳಿಯಲ್ಲಿ, ರಫೇಲ್ ದಾಳಿಯಲ್ಲಿ ಮಧ್ಯರಾತ್ರಿ ಹೊಡೆದಿದ್ರಲ್ಲಿ ಆರ್ನೂರ ಇಪ್ಪತ್ತೈದು ಕಿಲೋಮೀಟರ್ ಹೋಗಿದೆ. ನಾನೂರು ಐದ್ನೂರು ಅಂತ ಹೇಳಲಾಗ್ತದೆ, ಮ್ಯಾಕ್ಸಿಮಮ್ ಆರ್ನೂರ ಇಪ್ಪತ್ತೈದರ ತನಕನೂ ಹೋಗಿದೆ. ಈ ಜೈಷ್ ಎ ಮೊಹಮ್ಮದ್ ಕ್ಯಾಂಪ್ ಉಡಿಸ್ ಮಾಡೋದಕ್ಕೆ ಆರ್ನೂರ ಇಪ್ಪತ್ತೈದು ಕಿಲೋಮೀಟರ್ ಕ್ರಮಿಸಿದೆ. Pakistan ದ ಬಹುದೊಡ್ಡ ಬಲ ಅದು ಪಂಜಾಬ್. Pakistan ದ ಪಂಜಾಬಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಇದೆ. ಅಲ್ಲಿ ಅವರದ್ದೆಲ್ಲ ಬಲ ಇರೋದೇ ಆ ಭಾಗದಲ್ಲಿ. ಬಲೂಚಿಗಳಿಗೆ, ಖೈಬರ್ ಪಖ್ತೂನ್ಖ್ವಾ ಅವ್ರಿಗೆ ಈ ಪಂಜಾಬ್ ಅಂದ್ರೆ ಯಾಕಾಗಲ್ಲ ಅಂದ್ರೆ ಎಲ್ಲ ಇವರೇ ತಿಂತಿದ್ದಾರೆ ಅನ್ನೋ ಕಾರಣಕ್ಕಾಗಲ್ಲ. ಸೊ ಅವ್ರಿಗೂ ಖುಷಿಯಾಗಿದೆ ಪಂಜಾಬಲ್ಲಿ ಭಾರತದ ಶಸ್ತ್ರಾಸ್ತ್ರಗಳು ನುಗ್ಗಿ ಬ್ಲಾಸ್ಟ್ ಮಾಡಿರೋದು. ಸೊ ಆರ್ನೂರ ಇಪ್ಪತ್ತೈದು ಕಿಲೋಮೀಟರ್ ನುಗ್ಗಿದೆ ಅಂದ್ರೆ ಅಲ್ಲಿ ತನಕ, ಅಷ್ಟು ನುಗ್ಗೋ ತನಕ Pakistan ದ ಸಿಸ್ಟಮ್ಗೆ, ಮಿಲಿಟರಿ ಸಿಸ್ಟಮ್ಗೆ ಒಂದು ಸಣ್ಣ ಸುಳಿವು ಡಿಟೆಕ್ಟ್ ಮಾಡೋದಕ್ಕೂ ಆಗಿಲ್ಲ ಅಂದ್ರೆ Pakistan ದ ಹೃದಯ ಭಾಗಕ್ಕೆ ಹೊಡೆಯೋದಕ್ಕೆ ಸೂಕ್ತವಾದ ಸಮಯ ಅಂತ ಇದು ಹೇಳ್ತಿರೋದು. ಇದು ಟ್ರಯಲ್, ಇದೊಂದು ಟ್ರೇಲರ್, ಇದೊಂದು ಟ್ರಯಲ್. Pakistan ನಮ್ಮ ಬಲಿಷ್ಠ ನ್ಯೂ ಜನರೇಷನ್ ಶಸ್ತ್ರಾಸ್ತ್ರಗಳನ್ನ ಡಿಟೆಕ್ಟ್ ಮಾಡೋ ಸಾಮರ್ಥ್ಯ ಹೊಂದಿಲ್ಲ ಅನ್ನೋದು ಬಠ ಬಯಲಾದಂಗೆ ಆಯ್ತೀಗ ಈ ಟ್ರಯಲ್ ಅಲ್ಲಿ. ಸೊ ಮಧ್ಯಭಾಗವನ್ನೇ ಹೊಡೆಯಲಿದೆ ಭಾರತ ಅಂತಿದ್ದಾರೆ ಈಗ ಎಕ್ಸ್ಪರ್ಟ್ಸ್. ಆರ್ನೂರ ಇಪ್ಪತ್ತೈದು ಕಿಲೋಮೀಟರ್ ನುಗ್ಗಿದೆ ಅಂದ್ರೆ ಇನ್ನು ಮುಂದೆ ನುಗ್ಗೋದು ನಮಗೆ ಕಷ್ಟ ಅಲ್ಲ. ಸಾವಿರ ಸಾವಿರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ದಾಳಿ ನಡೆಸಬಲ್ಲಂತಹ ಶಸ್ತ್ರಾಸ್ತ್ರಗಳಿದ್ದಾವೆ. ಈಗ ಕೆಲವೇ ದಿನಗಳಲ್ಲಿ, ಕೆಲವೇ ಕೆಲವು ದಿನಗಳಲ್ಲಿ ಈ ತಿಂಗಳ ಕೊನೆ ಒಳಗಡೆನೆ ರಷ್ಯಾದಿಂದ ಒಂದು ಭರ್ಜರಿ ನೌಕೆ ಬಂದು ಸೇರ್ಕೊಳ್ತಿದೆ. ಅದರಿಂದ ಬ್ರಹ್ಮೋಸ್ ಸೇರಿದಂತೆ ಎಲ್ಲ ಉಡಾಯಿಸಬಹುದು. ರೇಡಾರ್ ಸಂಪರ್ಕಕ್ಕೆ ಸಿಗದ ರೀತಿಯಲ್ಲಿ ಎದುರಾಳಿಗಳ ನೌಕೆಯನ್ನ ಹೊಡೆದುರುಳಿಸುವಂತಹ ಶಕ್ತಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ದಾಳಿ ಮಾಡುವಂತಹ ಸಾಮರ್ಥ್ಯ ಇದೆ. ಅಂತಹ ನೌಕೆ ಬಂದು ಸೇರ್ಕೊಳ್ತಿದೆ. ಸೊ ಗ್ಯಾಪ್ ತಗೊಂಡು ಹೊಡೆಯತ್ತ ಭಾರತ Pakistan ದ ಹೃದಯ ಭಾಗವನ್ನು. ಅದು ಒಂದು ದಿನ ಗ್ಯಾಪ್, ಎರಡು ದಿನ ಗ್ಯಾಪ್, ಎಷ್ಟು ದಿನ ಗ್ಯಾಪ್ ಅಂತ Pakistan ಊಹೆ ಮಾಡೋಕ್ಕಾಗಲ್ಲ. Pakistan ಈಗ ಕೆರಳಿ ಕೆಂಡಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಮೈ ಪರ್ಚ್ಕೊಂಡು ನಾಗರಿಕರ ಮೇಲೆ ದಾಳಿ ಮಾಡ್ತಾ ಇದೆ. ಒಂದಿಬ್ರಿಗೇನೋ ಸಮಸ್ಯೆ ಆಗಿದೆ, ಜೀವಹಾನಿನೂ ಆಗಿದೆ ಅಂತ ಹೇಳಲಾಗ್ತಿದೆ. ಬಾರ್ಡರ್ ಅಲ್ಲಿ ನಾಗರಿಕರನ್ನ ಗುರಿಯಾಗಿಸ್ಕೊಳ್ತಾ ಇದೆ. ಆದ್ರೆ ಈ ಸಲ ಹೆಂಗ್ ಬೀಳುತ್ತೆ ಅಂತ ಗೊತ್ತಿಲ್ಲ ಅವ್ರಿಗೆ. ಎಕ್ಸ್ಪರ್ಟ್ಸ್ ಹೇಳ್ತಿರೋದೇ ಇದನ್ನ, Pakistan ದ ಹೃದಯ ಭಾಗಕ್ಕೆ ಹೊಡೆಯಲಿದೆ ಈ ಸಲ ಭಾರತ ಅನ್ನೋದು. ದಾಳಿಯ ಬಳಿಕ ಈಗ ಮತ್ತೊಂದು ತುರ್ತು ಮೀಟಿಂಗ್ ಅನ್ನ ಕರೆದಿರೋದು Modi Ajith doval ಮೀಟಿಂಗ್ ಆಗಿದೆ. ರಾಜನಾಥ್ ಸಿಂಗ್ ಅವರು ಸಿ ಡಿ ಎಸ್ ಕರೆಸ್ಕೊಂಡಿದ್ದಾರೆ. ತಕ್ಷಣ Pakistan ಪ್ರತೀಕಾರ ಕಿಳಿಬಹುದು. ಅವ್ರಿಗೇನು ದಾಳಿ ಮಾಡೋದು ಮತ್ತೊಂದು ದೊಡ್ಡ ವಿಷಯನೇ ಅಲ್ವಲ್ಲ, ಕಾಯ್ತಾ ಇದ್ದವರು ಅವರು. ಆದ್ರೆ ಪ್ರತೀಕಾರ ನಾವು ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದನ್ನು ನಿರೀಕ್ಷೆ ಮಾಡ್ಕೊಂಡು ಹೊಡೆಯಕ್ ಬರ್ಬೇಕು ಅವರು ಭಾರತಕ್ಕೆ.
ನಾವು ಅವತ್ತು ಪಹಲ್ಗಾಮ್ ದಾಳಿ ಮಾಡಿದ್ದಕ್ಕೆ ಇವತ್ತು ಎಷ್ಟು ತಲೆ ಬಿತ್ತು. ತಮ್ಮ ಜೀವನಾಳವಾಗಿರುವ ಉಗ್ರರ ಕ್ಯಾಂಪ್ ಉಡಿಸಾಯ್ತು ಅಂದ ಮೇಲೆ ನೋಡ್ಕೊಂಡು ಭಾರತದ ತಂಟೆಗೆ ಹೋಗ್ಬೇಕು ಅಂತ ನೆನಪಿರ್ಬೇಕು ಅವ್ರಿಗೆ. ಆದ್ರೆ ಬಾಲ ಬಿಚ್ಚತ್ತೆ Pakistan, ಡೌಟ್ ಇಲ್ಲ, ಬಾಲ ಬಿಚ್ಚತ್ತೆ. ಸೊ ಅವರ ದಾಳಿಯನ್ನ ಮಧ್ಯದಾರಿಯಲ್ಲಿಯೇ ಹೊಡೆದು ಬಿಸಾಕಬೇಕು. ಅವರ ಯುದ್ಧ ನೌಕೆ ಮತ್ತೊಂದು ವಾಹನ ಯಾವುದೇ ಬರ್ಲಿ, ವಿಮಾನಗಳು, ಅದನ್ನ ಅರ್ಧ ದಾರಿಯಲ್ಲೇ ಉಡೀಸ್ ಮಾಡಿ ಬಿಸಾಕ್ಬೇಕು. ಆ ರೀತಿಯಲ್ಲಿ Pakistan ದ ದಾಳಿಯನ್ನ ವಿಫಲಗೊಳಿಸ್ಬೇಕು. ಅದಕ್ಕೀಗ ತಯಾರಾಗ್ತಿದೆ ನಮ್ಮ ಭದ್ರತಾ ಪಡೆಗಳು. ನಾವು ಮಾಡಿದ್ದಾಯ್ತು, ಅಲ್ಲಿಂದ ಬಂದಿದ್ದನ್ನ ಎದುರಿಸಿ ಮತ್ತೆ ಹೊಡಿಬೇಕು, ಅದು ಕೂಡ ಹೃದಯಕ್ಕೆ ಹೊಡಿಬೇಕು ಅನ್ನೋದು ಈ ಸಲದ ಟಾರ್ಗೆಟ್ ಸಿಗ್ತಾ ಇರುವಂತಹ ಇನ್ಫಾರ್ಮೇಶನ್ ಪ್ರಕಾರ. ಇದರ ನಡುವೆ ರಾಜಕೀಯ ನೋಡಿ, ಕಾಂಗ್ರೆಸ್ನ ಎಲ್ಲರೂ ಸಪೋರ್ಟ್ ಏನೋ ಮಾಡ್ತಿದ್ದಾರೆ, ಆರ್ಮಿ ಬಗ್ಗೆ ಬಹಳ ಪ್ರೌಡ್ ಫೀಲ್ ಮಾಡ್ತಿದ್ದಾರೆ. ಅದರ ನಡುವೆ ಅಪಸ್ವರನೂ ಕೇಳಿ ಬರ್ತಿದೆ. ಏನಂತ, POK ರಾಜಧಾನಿಯನ್ನೇ ಹೊಡೆದು ಬಿಟ್ಟಿದ್ದೀರಲ್ಲ ನೀವು, ಅದು ಹೆಂಗಾಗತ್ತೆ ಅಂತ ಈ ರೀತಿಯ ರಿಯಾಕ್ಷನ್ಗಳನ್ನು ಕೊಡ್ತಿದ್ದಾರೆ. ಇಂಥ ಟೈಮಲ್ಲಿ ಇದೆಲ್ಲ ಬೇಕಾ? ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ಡಿಲೀಟ್ ಮಾಡಿದೆ, ಶಾಂತಿ ಮಂತ್ರ ಅಂತ ಗಾಂಧೀಜಿ ಅವರು ಸಂದೇಶ ಹಾಕೊಂಡು ಶಾಂತಿ ಮಂತ್ರವನ್ನ ಜಪಿಸೋ ಅವಶ್ಯಕತೆ ಈ ಟೈಮಲ್ಲಿ ಇತ್ತ ಅನ್ನೋ ಆಕ್ರೋಶ ವ್ಯಕ್ತವಾಗ್ತಿದ್ದ ಹಾಗೆ ಡಿಲೀಟ್ ಮಾಡಿದೆ ರಾಜ್ಯ ಕಾಂಗ್ರೆಸ್. ಇಷ್ಟೆಲ್ಲ ಈ ಒಂದು ದೊಡ್ಡ ಬೆಳವಣಿಗೆಯ ನಡುವೆಯೂ ರಾಜಕೀಯದ ಕೆಲವು ಬೆಳವಣಿಗೆಗಳು ಗಮನ ಸೆಳೀತಾ ಇರೋದು, ಅದನ್ನೆಲ್ಲ ಸೈಡಿಗೆ ಇಡೋಣ. ಈಗ ಬೇಕಾಗಿರೋದು ನಮ್ಗೆ ನಮ್ಮ ದೇಶದ ಸೇಫ್ಟಿ. ಹೊಡೆಯೋದು ಹೊಡೆದಾಗಿದೆ, ಈಗ ನಮ್ಮ ದೇಶಕ್ಕೆ ಒಂದೇ ಒಂದು ಕೂದಲು ಅಲ್ಲಾಡ್ಸೋಕಾಗ್ಬಾರ್ದು. ಆ ರೀತಿಯಲ್ಲಿ ರಕ್ಷಣೆಯನ್ನ ಕಾಪಾಡಿಕೊಳ್ಳೋದ್ರಲ್ಲಿ ನಿರತವಾಗಿದೆ ನಮ್ಮ ಸೇನೆ. ಸೊ ಭಾರತ Pakistan ವನ್ನ ಈಗ ಸ್ಕ್ವೀಸ್ ಮಾಡ್ತಾ ಇದೆ. ನಥಿಂಗ್ ಬಟ್ ಇದು ಸ್ಕ್ವೀಸಿಂಗ್. ರಾಜತಾಂತ್ರಿಕವಾಗಿ ಒಳಗಿನಿಂದ ಯಾರ್ಯಾರು ಎಲ್ಲೆಲ್ಲಿ ಹೊಡಿಬೇಕೋ ಹೊಡಿತಿದ್ದಾರೆ, ಹೊರಗಿನಿಂದ ಬಂದು ಬಂದು ಬಾಂಬ್ಗಳು ಬೀಳ್ತಾ ಇದ್ದಾವೆ. ಭಾರತದ ಸಾಮರ್ಥ್ಯ ಎಷ್ಟು Pakistan ದ ಆರ್ಮಿ ಕಂಪೇರ್ ಮಾಡಿದ್ರೆ ಅನ್ನೋದಕ್ಕೆ ಒಂದು ಸಣ್ಣ ಸ್ಯಾಂಪಲ್ ರಾತ್ರಿ ಸಿಕ್ಕಿದ್ದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.